ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ. ಎಲ್ಲಿ ಹೊರಟೆ? ಏನತ್ತೆ ಈಗ ಕೇಳ್ತಿದ್ದೀರಾ? ರಂಗೋಲಿ ಹಾಕಕ್ ಹೋಗ್ತಿದ್ದೀನಿ. ಬೇಡ, ನಾಗು ಇದ್ದಾಳೆ, ಅವಳೇ ಹಾಕ್ತಾಳೆ. ಯಾಕತ್ತೆ ಅವ್ರಿಗೆ ಸುಮ್ಮನೆ ತೊಂದ್ರೆ? ಮಲಗಿದ್ದಾರೆ, ನಾನೇ ಹಾಕ್ತೀನಿ ಬಿಡಿ. ನಮ್ಮ ನಾಗು ಬಹಳ ಚೆನ್ನಾಗಿ ರಂಗೋಲಿ ಹಾಕ್ತಾಳೆ. ಅವಳನ್ನ ನೋಡೋಕ್ ಬಂದಾಗ ನಮ್ಮಳಿಯಂದ್ರು ಅವಳಿಗಿಂತ ರಂಗೋಲಿನೇ ನೋಡ್ಬಿಟ್ಟಿದ್ರು. ಹಾ, ನಾನು ಕೇಳಿದೀನಿ. ನಮ್ಮ ಯಜಮಾನ್ರಂತೂ ಯಾವಾಗ್ಲೂ ಹೇಳ್ತಿರ್ತಾರೆ, ಅವ್ರ ತಂಗಿ ಎಷ್ಟ್ ಚೆನ್ನಾಗಿ ರಂಗೋಲಿ ಹಾಕ್ತಾರೆ ಅಂತ. ನಮ್ಮ ನಾಗು ರಂಗೋಲಿಲಿ ದೇಶಕ್ಕೇ ಪ್ರಥಮ. ಸರಿ, ಹಾಗಿದ್ರೆ ಅವ್ರು ರಂಗೋಲಿ ಹಾಕ್ಲಿ, ನಾನು ಕಾಫಿ ಮಾಡ್ಬಿಡ್ತೀನಿ ನಿಮ್ಗೆ. ಬೇಡ. ಯಾಕತ್ತೆ? ನಮ್ಮ ನಾಗು ತುಂಬಾ ಚೆನ್ನಾಗಿ ಕಾಫಿ ಮಾಡ್ತಾಳೆ. ಅವಳು ಕಾಫಿ ಕುಡಿದೆ ಬಹಳ ದಿನ ಆಗಿದೆ. ಅದು ಅಲ್ಲದೆ ನಮ್ಮ ನಾಗು ಮಾಡೋ ಕಾಫಿ ನಾಣಿಗೂ ಬಹಳ ಇಷ್ಟ. ಅವ್ರಿಗೆ ಯಾಕತ್ತೆ ಸುಮ್ನೆ ತೊಂದ್ರೆ, ನಾನ್ ಮಾಡ್ತೀನಿ ಬಿಡಿ. ಎಲ್ಲ ಕೆಲ್ಸನೂ ಅವರೇ ಮಾಡಿದ್ರೆ ಏನ್ ಮಾಡೋದತ್ತೆ ನಾನಾದ್ರೂನು. ಅದು ಅಲ್ದೆ ಅವ್ರು ತವ್ರ ಮನೆಗ್ ಬಂದಿದ್ದಾರೆ, ಆರಾಮಾಗಿ ಇರ್ಲಿ ಬಿಡಿ. ಅವಳಿಗದೆಲ್ಲ ಇಲ್ಲ, ಅವಳಿಗೆ ಕೈ ತುಂಬಾ ಕೆಲಸ ಇರಬೇಕು. ಸರಿ, ಹಾಗಿದ್ರೆ ನಾನು ತಿಂಡಿಗೆ ರೆಡಿ ಮಾಡ್ಬಿಡ್ತೀನಿ. ಬೇಡ. ಯಾಕೆ? ಅದನ್ನು ನಾಗವೇಣಿ ಅತ್ತಿಗೆನೆ ಮಾಡ್ತಾರಾ? ಹೌದು, ನಮ್ಮ ನಾಗು ಎಲ್ಲ ತಿಂಡಿನೂ ಬಹಳ ಚೆನ್ನಾಗಿ ಮಾಡ್ತಾಳೆ. ನಮ್ ನಾಗು ತಿಂಡಿ ಅಂದ್ರೆ ನಮಗೆಲ್ಲ ಬಹಳ ಇಷ್ಟ. ಸರಿ, ಹಾಗಿದ್ರೆ ಏನ್ ತಿಂಡಿ ಅಂತ ಅವ್ರ ಎದ್ಮೇಲೆ ಕೇಳ್ಕೊಂಡು ಅದಕ್ಕೇನಾದ್ರೂ ಸಹಾಯ ಮಾಡ್ತೀನಿ ನಾನು. ಸರಿ, ಹಾಗೆ ಮಾಡು. ನಮ್ಮ ನಾಗು ಎಲ್ಲಾದ್ರಲ್ಲೂ ಬಹಳ ಚುರುಕು. ತಾಯಿಯಂತೆ ಸೀರೆ, ಅಲ್ಲ ಅಲ್ಲ, ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು. ಅವಳಿಗೆ ಬರದೇ ಇರೋ ಕೆಲಸನೇ ಇಲ್ಲ. ಅವಳು ಎಲ್ಲ ಕೆಲಸದಲ್ಲೂ ದೇಶಕ್ಕೆ ಪ್ರಥಮ. ಇವ್ರು ಯಾಕೆ ಫೋನ್ ಮಾಡ್ತಿದ್ದಾರೆ? ಹಲೋ, ಏನ್ರಿ? ಏನ್ ಮಾಡ್ತಿದ್ಯಾ ಅಂದ್ರೆ ಏನ್ ಮಾಡ್ತೀನಿ ನಾನು? ಪಟ್ಟದ ರಾಣಿ ಥರ ಕುತ್ಕೊಂಡಿದ್ದೀನಿ ಮೊಬೈಲ್ ನೋಡ್ತಾ. ನಂಗಿನ್ನೇನ್ ಕೆಲಸ? ನಿಮ್ಮ ತಂಗಿ ಬಂದಿದಾರಲ್ವಾ, ಎಲ್ಲ ಕೆಲಸನೂ ಅವರದ್ದೇ. ಊಟ ಮಾಡೋದು, ತಿಂಡಿ ಮಾಡೋದು ಎಲ್ಲದೂ ಅವರೇ. ಎಲ್ಲ ತಂದು ತಂದು ನನ್ನ ಕೈ ಕೊಡ್ತಾರೆ, ಎಲ್ಲ ತಿನ್ಕೊಂಡು ನಾನಿರೋದು ಅಷ್ಟೇ ನನ್ನ ಕೆಲಸ.
ಅಯ್ಯೋ, ನಾನೇನ್ರಿ ಹೇಳ್ತಿದ್ದೀನಿ, ನಿಮ್ ತಂಗಿನ ಹೊಗಳ್ತಾ ಇದ್ದೀನಿ. ಅವರು ಈ ದೇಶಕ್ಕೆ ಪ್ರಥಮ ಅಲ್ವಾ, ಅದಕ್ಕೆ ಹೇಳ್ತಿದ್ದೀನಿ ಅಷ್ಟೇ. ಅವ್ರಿನ್ನೇನ್ ಮಾಡ್ತಾರೆ, ತುಂಬಾ ಬ್ಯುಸಿ, ಅಡಿಗೆ ಮನೇಲಿ ಏನೋ ಮಾಡ್ತಿದ್ದಾರೆ ತಿಂಡಿನ. ನೋಡಿ, ನಿಮ್ಗಷ್ಟು ಅವ್ರ ಹತ್ರ ಮಾತಾಡ್ಲೇಬೇಕು ಅಂತಿದ್ರೆ ಅವ್ರ ಮೊಬೈಲ್ಗೆ ಕಾಲ್ ಮಾಡಿ. ನಾನೆಲ್ಲ ಹೋಗಿ ಅವ್ರಿಗೆ ಮೊಬೈಲ್ ಕೊಡಕ್ ಆಗಲ್ಲ ಅಂತ ಎಮರ್ಜೆನ್ಸಿ ಇದ್ರೆ ನನ್ನ ಹತ್ರನೇ ಹೇಳಿ, ಹೇಳ್ತೀನಿ ಅವ್ರಿಗೆ. ನಂಗೇನ್ರಿ ಆಗತ್ತೆ, ನಾನಿರೋದೇ ಹೀಗೆ, ಕಟ್ ಮಾಡ್ತೀನಿ. ಎಲ್ಲಾರ ಮನೇಲೂ ಈ ಎತ್ತಿಗೆ ಅಂದ್ರೆ ಬಂದ್ರೆ ಅವ್ರ ಸೇವೆ ಮಾಡಿ ಮಾಡಿ ಸುಸ್ತಾಗತ್ತೆ. ನಂದು ಉಲ್ಟಾ ಕೇಸು, ಪಟ್ಟದ ರಾಣಿ ತರ ಕುತ್ಕೊಂಡಿರೋದು. ಅವ್ರು ಮಾಡೋ ಸೇವೆನ ಸಹಿಸ್ಕೊಳಕ್ಕೆ ಆಗಲ್ಲ, ಅಷ್ಟು ಇರಿಟೇಟ್ ಆಗತ್ತೆ ನಂಗೆ. ಎಲ್ಲ ಕೆಲ್ಸನೂ ಅವರೇ ಮಾಡೋದು. ಅವ್ರಿಗಿರೋಷ್ಟು ಬುದ್ಧಿ ನಮ್ಮನೇಲಿ ಯಾರಿಗೂ ಇಲ್ಲ. ಏನ್ ಮಾಡೋಣ? ಮಾತೆತ್ತಿದ್ರೆ ನಾಗೂ ನಾಗು, ಇವರು ತಂಗಿ ತಂಗಿ. ಈ ಚಂದಕ್ಕೆ ಇಂಥವ್ರಿಗೆಲ್ಲ ಮದುವೆ ಯಾಕಿತ್ತು? ಅಮ್ಮನ ಜೊತೆಗೆ ತಂಗಿ ಜೊತೆಗೆ ಇರ್ಬೋದಿತ್ತಲ್ಲ. ಎಲ್ಲ ಸೇವೆನೂ ಮಾಡಿಸ್ಕೊಳ್ಳೋ ಅತ್ತಿಗೆಯರು ಎಷ್ಟು ಹಿಂಸೆ ಆಗತ್ತೋ, ಪ್ರತಿಯೊಂದನ್ನು ತಾವೇ ಮಾಡೋ ಅತ್ತಿಗೆಂದ್ರು ನೋಡಿದ್ರು ಅದಕ್ಕಿಂತ ಹಿಂಸೆ ಆಗತ್ತೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್? ನಮ್ಮ ನಾಗು ಹೋದ್ಲು, ಮನೆಯೆಲ್ಲ ಬಣ ಬಣ. ಅವಳಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಮನೆ ತುಂಬಾ ಓಡಾಡ್ಕೊಂಡು ಎಲ್ಲ ಕೆಲಸಾನು ಮಾಡ್ಕೊಂಡು ಅಮ್ಮ ಅಮ್ಮ ಅಂತ ಓಡಾಡ್ತಿದ್ಲು. ನಾಗು ಇನ್ಯಾವ ಬರ್ತೀಯೇ ನಾಗು? ಆ ಅಮ್ಮ ಆ ಅಪ್ಪ ದೇವ್ರೇ, ಯಾರೋ ಬಾಳೆಹಣ್ಣು ಸಿಪ್ಪೆ ಹಾಕ್ಬಿಟ್ಟಿದ್ದಾರೆ, ಕಾಲು ಜಾರಿ ಬಿದ್ದುಬಿಟ್ಟೆ. ಮಧುರ, ಏ ಮಧುರ, ಏನ್ ಕೂಕ್ಕೊಂಡ್ರಲ್ಲ? ಅಯ್ಯೋ ಅತ್ತೆ, ಏನ್ ಬಿದ್ಬಿಟ್ಟಿದ್ದೀರಾ? ಏನಾಯ್ತು? ಯಾರೋ ಬಾಳೆಹಣ್ಣು ಸಿಪ್ಪೆ ಇಟ್ಟುಬಿಟ್ಟಿದ್ದಾರೆ ಇಲ್ಲೇನೆ, ಕಾಲು ಜಾರಿ ಬಿದ್ದುಬಿಟ್ಟೆ. ಅದನ್ನ ಆಗ್ಲೇ ನೀವೇ ತಿಂದು ಬಿಸಾಕಿರೋದು. ಆಗ್ಲಿ, ನನಗೆ ಮರ್ತೋಗತ್ತೆ. ನಮ್ಮ ನಾಗು ಇದ್ದಿದ್ರೆ ತಕ್ಷಣಕ್ಕೇನೆ ಆ ಸಿಪ್ಪೆ ತಗೊಂಡು ಹೋಗಿ ಎಸೆದು ಬರ್ತಿದ್ಲು. ಇವತ್ತು ಅವಳಿಲ್ಲ, ಹಾಗಾಗಿ ಎಲ್ಲಾ ವಸ್ತುಗಳು ಅಲ್ಲಲ್ಲೇ ಇದೆ ಚಲ್ಲಾಪಿಲ್ಲಿಯಾಗಿ. ಅವಳಷ್ಟು ಶಿಸ್ತು ಯಾರೂ ಇರಲ್ಲ. ಅವಳು ದೇಶದಲ್ಲೇ ಪ್ರಥಮ. ನನ್ನ ಒಂದ್ ಸ್ವಲ್ಪ ಎತ್ತಮ್ಮ ಮೇಲ್ಗಡೆ ಮಧುರ. ಅಲ್ಲ ಅತ್ತೆ, ಯಾವ್ದಕ್ಕೂ ಒಂದ್ಸಲ ನಾಗವೇಣಿ ಅತ್ತಿಗೆಗೇನೆ ಒಂದ್ ಫೋನ್ ಮಾಡ್ಬಿಡ್ತೀನಿ, ಅವರೇ ಬಂದು ಎತ್ತುತ್ತಾರೋ ಏನೋ. ನಾನು ಈ ರೀತಿ ಪರಿಸ್ಥಿತಿಲಿದ್ದೀನಿ, ಈಗ ಇದೆಲ್ಲ ಬೇಕಾ? ಮತ್ತೇನಲ್ಲ, ಅವರು ದೇಶಕ್ಕೆ ಪ್ರಥಮ ಅಲ್ವಾ, ಅದಕ್ಕೆ ಹೇಳ್ದೆ. ನಿಮ್ಮ ಈ ಪರಿಸ್ಥಿತಿನ ನೋಡಿ ನಗೋಷ್ಟು ಕೆಟ್ಟವಳು ನಾನಲ್ಲ. ಬನ್ನಿ ಎತ್ತುತ್ತೀನಿ.
ನಮ್ಮ ನಾಗು ನಿನ್ನನ್ನ ಚೆನ್ನಾಗ್ ನೋಡ್ಕೊಳ್ತಾಳೆ, ಆದ್ರೂನು ಅವಳನ್ ನೋಡಿದ್ರೆ ನಿನಗೆ ಯಾಕಾಗಲ್ಲ? ನನಗೂ ಒಂದೊಂದ್ಸಲ ಹಾಗೆ ಅನ್ಸುತ್ತೆ, ನನ್ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ, ಆದ್ರೂನು ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ನನಗೆ ದ್ವೇಷ ಆರಂಭ ಆಗ್ತಾ ಇದೆಯಲ್ಲ ನಾಗವೇಣಿ ಅತ್ತಿಗೆ ಬಗ್ಗೆ, ಯಾಕೆ ಅಂತ. ಯಾಕೆ ಅಂದ್ರೆ ಅದಕ್ಕೆಲ್ಲ ಕಾರಣ ನೀವುಗಳೇ. ನಾವೇನ್ ಮಾಡಿದ್ವಿ? ಮತ್ತಿನ್ನೇನತ್ತೆ, ಎಲ್ಲದಕ್ಕೂ ನಾಗು ನಾಗು ನಾಗು, ನನಗೆ ತಲೆ ಕೆಟ್ಟು ಹೋಗ್ತಾ ಇದೆ. ಯಾವಾಗ್ಲೂ ನೀವು ಅವ್ರ ಬಗ್ಗೆನೇ ಮಾತಾಡ್ತಾ ಇರ್ತೀರಾ, ಅವರನ್ನೇ ಹೊಗಳ್ತಾ ಇರ್ತೀರಾ. ಹಾಗಾದ್ರೆ ಈ ಸಂಸಾರದಲ್ಲಿ ನನ್ನ ಅವಶ್ಯಕತೆನೇ ಇಲ್ವಾ? ಒಪ್ಕೊಳ್ತೀನಿ, ಅವ್ರಿಗೆ ಬುದ್ಧಿವಂತಿಕೆ ಇರ್ಬಹುದು, ಟ್ಯಾಲೆಂಟ್ ಇರ್ಬಹುದು, ನಾನು ಅಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ನಾನು ಕೂಡ ಒಂದು ಹೆಣ್ಣು, ನನಗೂ ಕೂಡ ನನ್ನ ಸಂಸಾರದಲ್ಲಿ ಬುದ್ಧಿವಂತೆ ಅಂತ ಹೇಳ್ಸ್ಕೊಳ್ಬೇಕು ಅನ್ನೋ ಆಸೆ ಇರಲ್ವಾ? ನನಗೆ ನಿನಗ್ ಬೇಜಾರ್ ಮಾಡ್ಬೇಕು ಅನ್ನೋ ಉದ್ದೇಶ ಇರ್ಲಿಲ್ಲ. ನಾನು ನನ್ನ ಮಗಳು ದೇಶಕ್ಕೆ ಪ್ರಥಮ ಅಂತ ಹೇಳದೆ ಅಷ್ಟೇ. ನಿಮಗಾದ್ರೂ ಮಗಳು ಹೋಗ್ಲಿ ಬಿಟ್ಬಿಡೋಣ ಅಂತ ಅನ್ಕೊಳ್ತೀನಿ. ನಮ್ ಯಜಮಾನ್ರು ಅವರುನು ಎಷ್ಟೊತ್ಕುನು ನನ್ ತಂಗಿ ಅಷ್ಟ್ ಬುದ್ಧಿವಂತೆ, ನನ್ ತಂಗಿ ಇಷ್ಟ್ ಬುದ್ಧಿವಂತೆ, ನಮ್ಮ ಸಂಸಾರದಲ್ಲಿ ನಡೆಯೋ ಪ್ರತಿಯೊಂದನ್ನು ಕೂಡ ಅವಳಿಗೆ ಹೇಳ್ಬೇಕು. ಪ್ರತಿಯೊಂದು ವಿಚಾರದಲ್ಲೂ ಬೇರೆಯವ್ರ ನಿರ್ಧಾರಗಳನ್ನ ತಗೊಂಡು ಬದುಕೋಕ್ ಆಗಲ್ಲ ಅತ್ತೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ ಮಗಂಗೂ ಅರ್ಥ ಮಾಡಿಸಿ. ನಿಮ್ ಮಗಳು ದೇಶಕ್ಕೆ ಪ್ರಥಮ ಆಗಿರ್ಬೋದು, ಅವಳು ಅವಳ ಸಂಸಾರದಲ್ಲೂ ಪ್ರಥಮ ಆಗಿರ್ಬೋದು, ಆದ್ರೆ ನನ್ ಸಂಸಾರದಲ್ಲಿ ನಾನ್ ಪ್ರಥಮ ಆಗ್ಬೇಕು ಅಂತ ಇದೆ ಅತ್ತೆ ನನ್ಗೆ. ಕೂತ್ಕೊಂಡ್ರು ತಂಗಿ, ನಿಂತ್ಕೊಂಡ್ರು ತಂಗಿ, ಯಾವಾಗ್ಲೂನು ತಂಗಿ ತಂಗಿ, ಒಂದ್ ಕಡೆ ನಾಗು ಇನ್ನೊಂದ್ ಕಡೆ ತಂಗಿ. ಈ ಮಾತುಗಳನ್ನೆಲ್ಲ ಕೇಳಿ ಕೇಳಿ ನನಗೆ ನನ್ನ ಅಸ್ತಿತ್ವನೇ ಕಳೆದೋಗ್ತಾ ಇದೆ. ಇದೇ ರೀತಿ ನನ್ನ ಅಸ್ತಿತ್ವಕ್ಕೆ ವ್ಯಕ್ತಿತ್ವಕ್ಕೆ ಬೆಲೆ ಇಲ್ಲ ಅಂತಂದ್ರೆ ನನ್ನ ಹತ್ರ ಆಗಲ್ಲ. ಅಂದ್ರೆ ಈಗ ನೀನ್ ಹೇಳೋದು ನಿನ್ನನ್ ಪ್ರಥಮ ಮಾಡ್ಬೇಕು ಅಂತ ಅಲ್ವಾ? ನೋಡಿ, ಅವಳು ನಿಮ್ಗೆ ಮಗಳೇ ಆಗಿರ್ಬೋದು, ನಮ್ಮ ಯಜಮಾನ್ರಿಗೆ ತಂಗಿನೇ ಆಗಿರ್ಬೋದು, ಆದ್ರೆ ನಮ್ ಸಂಸಾರ ಅನ್ನೋ ವಿಚಾರ ಬಂದಾಗ ಅವರು ನನ್ಗೆ ಮೂರನೇವ್ರಾಗ್ತಾರೆ. ನಮ್ ಸಂಸಾರವನ್ನ ಹೇಗ್ ನಿಭಾಯಿಸ್ಕೊಂಡು ಹೋಗ್ಬೇಕು, ಬದುಕಿನಲ್ಲಿ ಯಾವ್ಯಾವ ನಿರ್ಧಾರಗಳನ್ನ ತಗೊಳ್ಬೇಕು ಅನ್ನೋದು ನನಗೂ ಗೊತ್ತಿದೆ. ಪ್ರತಿಯೊಂದು ಹೆಣ್ಗುನು ತನ್ನ ಒಂದು ಸಂಸಾರ ಅಂತಂದ್ರೆ ಆಸೆ ಇರುತ್ತೆ, ಕನ್ಸಿರುತ್ತೆ, ಹೀಗಿರ್ಬೇಕು ಅನ್ನೋದು ಇರುತ್ತೆ. ನಮ್ ಸಂಸಾರದಲ್ಲಿ ಅವಳು ಪ್ರಥಮ ಆಗೋದು ನನಗಿಷ್ಟ ಇಲ್ಲ. ಆಯ್ತು, ಇನ್ನು ಮುಂದೆ ನಮ್ ಸಂಸಾರದಲ್ಲಿ ನಿನ್ನೇ ಪ್ರಥಮ ಮಾಡ್ತೀನಿ.